ಬೆಳ್ಳಂಬೆಳಗ್ಗೆ RCB ತಂಡದಲ್ಲಿ ದೊಡ್ಡ ಬದಲಾವಣೆ. ಇವತ್ತು WPLನ ಮೊದಲನೇ ಮ್ಯಾಚು ಗುಜರಾತ್ ಜೈಂಟ್ಸ್ ಮತ್ತು RCB ನಡುವಿನ ಪಂದ್ಯ ನಡೀತಾ ಇದೆ ಅಂತ ಹೇಳ್ಬೋದು. ಈ ಮೊದಲನೇ ಪಂದ್ಯಕ್ಕೆ ಡಿಫೆಂಡಿಂಗ್ ಚಾಂಪಿಯನ್ಸ್ ಆದಂಥ RCB ತಂಡದಲ್ಲಿ ಹಲವಾರು ಬದಲಾವಣೆಗಳು ಆಗುತ್ತೆ ಅಂತ ಹೇಳ್ಬೋದು. ಏನಪ್ಪ ಬದಲಾವಣೆಗಳು ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ RCB ತಂಡದಲ್ಲಿ ಹಲವಾರು ಇಂಜುರಿ ಮತ್ತು ರೀತಿ ಪರ್ಸ್ನಲ್ ರೀಸನ್ಗಳಿಗೋಸ್ಕರ ನಾಲ್ಕು ಜನ ಪ್ಲೇಯರ್ಸ್ಗಳು ಕೂಡ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ Sophie divine, best opener RCB, ಅವರು ಕೂಡ ಹೋದರು. ಲಾಸ್ಟ್ ವರ್ಷದ ಬೆಸ್ಟ್ ಬೌಲರ್ ಆದಂಥ ಆಶಾ ಶೋಭನ ಕೂಡ ಹೋದರು ಅಂತಲೇ ಹೇಳ್ಬೋದು. ಅದೇ ರೀತಿ ಸೋಫಿ ಮೊಲಿನೆಕ್ಸ್, ಲಾಸ್ಟ್ ವರ್ಷದ ಫೈನಲ್ ಮ್ಯಾಚ್ನ ಪ್ಲೇಯರ್ ಆಫ್ the match ಆದಂಥ ಸೋಫಿ ಮೊಲಿನಿ ಕೂಡ ಹೊರಗೆ ಹೋದರು ಅಂತಲೇ ಹೇಳ್ಬೋದು. ಅದೇ ರೀತಿ RCB ತಂಡ ಈ ವರ್ಷ ಇಂಜುರಿಯಿಂದಲೂ ಕೂಡ ಬಳಲುತ್ತಿದೆ. ಎಲಿಸ್ ಪೆರಿನೂ ಕೂಡ ಫಸ್ಟ್ ಹಾಫಲ್ಲಿ ಅವರು ಬೌಲಿಂಗ್ ಮಾಡೋದು ಡೌಟು ಅಂತಲೇ ಹೇಳ್ಬೋದು. ಹೀಗೆಲ್ಲ ಇರಬೇಕಾದ್ರೆ ಇವತ್ತಿನ ಮ್ಯಾಚ್, ಅಂದರೆ ಗುಜರಾತ್ ಜೈಂಟ್ಸ್ನ ಮೊದಲನೇ ಪಂದ್ಯ ವಿರುದ್ಧ ಮೊದಲನೇ ಪಂದ್ಯದಲ್ಲಿ ಯಾವ ರೀತಿ ಇರುತ್ತೆ RCBಯ ಒಂದು ಪ್ಲೇಯಿಂಗ್ 11 ಅಂತ ನೋಡಿದ್ರೆ, ಸ್ಮೃತಿ ಮಂದಾನ ಮತ್ತು ಡ್ಯಾನಿಯಲ್ ವ್ಯಾಟ್ ಅವರು ಓಪನಿಂಗ್ ಮಾಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಮೇಘನ ಲಾಸ್ಟ್ ವರ್ಷವೂ ಕೂಡ ಒನ್ ಡೌನ್ ಆಡಿದ್ರು, ಇವರು ಕೂಡ ಈ ವರ್ಷ ಆಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ನೋಡಿದ್ರೆ ಜಾರ್ಜಿಯಾ ವೆರಮ್ ಅಂತೂ ಆಡೇ ಆಡ್ತಾರೆ. ಅದೇ ರೀತಿ ಎಲಿಸ್ ಪೆರಿ ಅವರು ಕೂಡ ಇದ್ದೇ ಇರ್ತಾರೆ. ಅದಾದ ನಂತರ ಲಾಸ್ಟ್ ವರ್ಷ ಇಂಜುರಿಯಿಂದ ಹೊರಗುಳಿದಿದ್ರು ಇವರು ಕನಿಕಾ ಅಹುಜಾ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಬೆಸ್ಟ್ ಫಿನಿಷರ್ ಆದಂಥ ರಿಚಾ ಘೋಷ್ ಅವರು ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು ವಿಕೆಟ್ ಕೀಪರ್ ಜಾಗದಲ್ಲಿ. ಅದೇ ರೀತಿ ಯಂಗ್ ಒಂದು ಸೆನ್ಸೇಷನ್ ಆಗಿರುವಂಥ RCBಯ ಬೆಸ್ಟ್ ಸ್ಪಿನ್ ಬೌಲರ್ ಆದಂಥ ಶ್ರೇಯಾಂಕಾ ಪಾಟೀಲ್ ಕೂಡ ಇದ್ದಾರೆ. ಅದೇ ರೀತಿ ರೇಣುಕಾ ಸಿಂಗ್ ಠಾಕೂರು ಕೂಡ ಇದ್ದಾರೆ. ಅದೇ ರೀತಿ ಫಾರಿನ್ ಇನ್ನೊಬ್ಬರು ಆಲ್ರೌಂಡರ್ ಅಂತ ನೋಡಿದ್ರೆ ಕೇಮ್ ಗರ್ತ್ ಅವರು ಕೂಡ ಈ ಒಂದು RCBಯ ಪ್ಲೇಯಿಂಗ್ 11ರಲ್ಲಿ ಇರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಆಶಾ ಶೋಭನ್ ಅವರ ರೀಪ್ಲೇಸ್ಮೆಂಟ್ ಆಗಿ ಬಂದಂಥವರು ಕೂಡ ಈ ಪ್ಲೇಯಿಂಗ್ 11ರಲ್ಲಿ ಎಂಟ್ರಿ ಇದ್ದಾರೆ ಅಂತಲೇ ಹೇಳ್ಬೋದು. ಅವರು ಕೂಡ ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಯಾರಿಗಾದರೂ ಚಾನ್ಸ್ ಸಿಗಲೂಬಹುದು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ RCBಯ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಏನೆಲ್ಲ ಕಮೆಂಟ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.